ಅಮ್ಮ, ಕಂಗ್ರ್ಯಾಚುಲೇಷನ್ ನಿಮಗೆ, ನಮಗೆ ಎಲ್ಲ ಒಂದು ಫ್ಯಾಮಿಲಿ.
ಹೆಂಗೆ ಅನಿಸ್ತು ಕೇಳೋಣ.
ಹೇಗೆ
ಈಗ ನಾಳೆ ನಾಳೆ ಈಗ ಬೇಡ, ಈಗ ಬೇಡ.
ಮ್ಯಾಮ್, ಹೇಗೆ ಅನಿಸ್ತು Ma'am movie?
Ma'am, ನಿಮ್ಮ ಹೋಲಿ ವಿಡಿಯೋ ಸಿಕ್ಕಾಪಟ್ಟೆ ವೈರಲ್ ಆಗಿತ್ತು. ಅದಾದಮೇಲೆ ಇವತ್ತೊಂದು ಒಳ್ಳೆ ಸಿನಿಮಾ ನೋಡಿದ್ರಿ, ಹೇಗೆ ಅನಿಸ್ತು?
ತುಂಬ ಖುಷಿ ಆಗ್ತಾ ಇದೆ. ಇಂಥ ಒಂದು ಅದ್ಭುತವಾದ ಚಿತ್ರದಲ್ಲಿ ನನಗೂ ಒಂದು ನಾನು ಒಂದು ಕ್ಯಾರೆಕ್ಟರ್ ಮಾಡಿದ್ದೀನಿ ಅಂತ ತುಂಬ ಖುಷಿ ಆಗ್ತಾ ಇದೆ. ಯಾಕೆಂದರೆ ಕತೆ ಇರ್ಬೋದು, ನಿರ್ದೇಶನ ಇರ್ಬೋದು, ಇಡೀ ಟೀಮ್ ಇರ್ಬೋದು, ಆ್ಯಂಡ್ ಎಸ್ಪೆಷಲಿ ಯುವ ಬಗ್ಗೆ ಹೇಳಲೇಬೇಕು. ಫಸ್ಟ್ ಫಿಲಮ್ ಅಂತ ಅನ್ಸೋದೇ ಇಲ್ಲ, ತುಂಬ ಚೆನ್ನಾಗಿ ಮಾಡಿದ್ದಾರೆ. Thanks to Hombale and Santosh Anandaram ಅವ್ರಿಗೆ for giving such a wonderful movie.
ನಿಮ್ಗೆ ಎಕ್ಸ್ಪೀರಿಯನ್ಸ್ ಹೇಗೆ ಅನಿಸ್ತು ಮ್ಯಾಮ್ ಸೆಟ್ಟಲ್ಲಿ?
ಫೈಟಿಂಗು, ಅವ್ರ ಡ್ಯಾನ್ಸು, ಅವ್ರ ಗಾಂಭೀರ್ಯತೆ, ಇದೆಲ್ಲ ತುಂಬ ಇಷ್ಟ ಆಯಿತು.
ಯುವ ಅವ್ರ ಫಸ್ಟ್ ಮೂವಿ ಡೆಬ್ಯೂ ಮಾಡಿದ್ದಾರೆ, ಅವ್ರ ಆ್ಯಕ್ಟಿಂಗ್ ಎಲ್ಲ ಯಾವ ಥರ ಅನಿಸ್ತು?
ಅದೇ ತುಂಬ ಇಷ್ಟ ಆಯಿತು ಅವ್ರದ್ದು ಆ್ಯಕ್ಟಿಂಗ್ ನೋಡೋಕ್ಕೆ ಅಂತಲೇ ಬಂದೆ ನಾನು. ಲಾಸ್ಟ್ ಟೈಮು ಒಂದು ಪ್ರೀಮಿಯರ್ ಶೋಗೆ ಅಟೆಂಡ್ ಮಾಡಿದ್ದೆ, ಅವ್ರನ್ನ ನೋಡಿದ್ದೆ ಅವಾಗ. ಸೊ ಅವ್ರದ್ದು ಮೂವಿ ನೋಡಲೇಬೇಕು ಅಂತ ನಾನು ಈ ಪ್ರೀಮಿಯರ್ ಶೋಗೆ ಬಂದೆ. ತುಂಬ ಚೆನ್ನಾಗಿ ಮೂಡ್ ಬಂದಿದೆ. ಫಸ್ಟ್ ಮೂವಿನೇ ತುಂಬ ಎಕ್ಸಲೆಂಟ್ ಆಗಿದೆ ಅಂತ ಹೇಳ್ಬೋದು.
ಅಪ್ಪು ಥರ ಕಾಣಿಸ್ತಾ ಇದ್ರ ಹೆಂಗೆ ನೋಡಿದ್ದೀರಾ ಸಿನಿಮಾದಲ್ಲಿ?
ಅಪ್ಪು ಸರು ಇವ್ರನ್ನ ಎರಡು ಹೋಲಿಕೆ ಯಾವಕ್ಕಾಗಲ್ಲ. ಅವ್ರದ್ದೇ ಒಂದು ಡಿಫ್ರೆಂಟು ಇದು, ಇವ್ರದ್ದೇ ಡಿಫ್ರೆಂಟು.
Thank you.
Thanks.